ಗಬ್ಬೆದ್ದು ನಾರುತ್ತಿದ್ದ ಇಂದಿರಾ ಕ್ಯಾಂಟೀನ್ ಈಗ ಲಕ ಲಕ. ನ್ಯೂಸ್ ಪಲ್ಸ್ ವರದಿಗೆ ಎಚ್ಚೆತ್ತ ನಗರಸಭೆ ಇಂದಿರಾ ಕ್ಯಾಂಟೀನ್ ಪೇಂಟಿಂಗ್ ಕೆಲಸ ಭರದಿಂದ ಸಾಗ್ತಿದೆ. ಇದು ನ್ಯೂಸ್ ಪಲ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಮಾಸಿದ ಗೋಡೆ, ಅಳಿಸಿ ಹೋದ ಬೋರ್ಡ್, ಕಳೆಗುಂದಿದ ಇಂದಿರಾ ಕ್ಯಾಂಟೀನ್ ಈಗ ಪಳಪಳ. ಹೌದು, ಗಬ್ಬೆದ್ದು ನಾರುತ್ತಿದೆ ಇಂದಿರಾ ಕ್ಯಾಂಟೀನ್ ಎಂಬ ಶೀರ್ಷಿಕೆಯಡಿ ನ್ಯೂಸ್ ಪಲ್ಸ್ ಸುದ್ದಿವಾಹಿನಿಯು ಕಳೆದ ವಾರ ಸುದ್ದಿಯನ್ನ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಶೌಚಾಲಯ ಸ್ವಚ್ಛತಾ ಕಾರ್ಯವನ್ನ ನಗರಸಭೆಯು ನಿರ್ವಹಿಸಿತ್ತು. ಇನ್ನ ಈಗ ಇಂದಿರಾ ಕ್ಯಾಂಟೀನ್ನ ಪೇಂಟಿಂಗ್ ಕೆಲಸವೂ ಕೂಡ ಭರದಿಂದ ಸಾಗಿದೆ. ಮಾಸಿ ಹೋದ ಗೋಡೆಗಳು, ಅಳಿಸಿ ಹೋದ ಬೋರ್ಡ್, ಇದಿಷ್ಟು ಇಂದಿರಾ ಕ್ಯಾಂಟೀನ್ ಅಲ್ಲಿ ನೋಡ ಸಿಗ್ತಕ್ಕಂತಹ ದೃಶ್ಯಗಳಾಗಿತ್ತು. ಆದರೆ ಈಗ ನಗರಸಭೆಯು ಇಂದಿರಾ ಕ್ಯಾಂಟೀನ್ಗೆ ಸುಣ್ಣ ಬಣ್ಣ ಹೊಡೆಸಿದ್ದು, ಹೊಸದಾಗಿ ಬೋರ್ಡ್ ಕೂಡ ಬರ್ಸಿದೆ. ಇದು ನ್ಯೂಸ್ ಪಲ್ಸ್ ಸುದ್ದಿವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. Bureau report, news pulse, Ranebennur.